ನಮಸ್ತೆ ಎಲ್ಲರಿಗೂ. ಇವತ್ತು ಮನುಷ್ಯ ಜೊತೆಗೆ ಒಂದು ಕಾಡ್ತಾ ಇರುವಂಥ ಒಂದು ಸಮಸ್ಯೆ ಅಂದರೆ ಅತಿಯಾದ ಆಲೋಚನೆಗಳು, ಒತ್ತಡ. ಯಾವಾಗಲೂ ಕೂಡ ನಮ್ಮ ತಲೆಯಲ್ಲಿ ಏನಾದರೂ ಒಂದು ವಿಭಿನ್ನವಾದಂಥ ವಿಚಾರಗಳು ಬರ್ತಾನೆ ಇರ್ತವೆ, ನಮ್ಮ ಮೈಂಡ್ ಓಡ್ತಾನೆ ಇರುತ್ತೆ, ಅದಕ್ಕೆ ರೆಸ್ಟ್ ಅನ್ನೋದೇ ಇಲ್ಲ. ವೈಜ್ಞಾನಿಕದ ಪ್ರಕಾರ ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ ಸರಿಸುಮಾರು 70,000 ಆಲೋಚನೆಗಳು ಬರ್ತವೆ. ಆ 70,000 ಆಲೋಚನೆಗಳಲ್ಲಿ 95% ನಮಗೆ ಕೆಲಸಕ್ಕೆ ಬಾರದ ವಿಚಾರಗಳ ಮೇಲೇ ನಮಗೆ ಸದಾಕಾಲ ಆಲೋಚನೆಗಳು ಬರ್ತಾ ಇರ್ತವೆ. ಏನಾಗ್ತಾ ಇರುತ್ತೆ ಅಂತಂದರೆ, ಅತಿ ಹೆಚ್ಚಾಗಿ ಇವತ್ತು ಮನುಷ್ಯ ಬಳಲ್ತಾ ಇರೋದು ಭೂತ ಮತ್ತು ಭವಿಷ್ಯದಲ್ಲಿ ಬದುಕಿ. ತಮ್ಮ ಜೀವನದಲ್ಲಿ ಒಂದು ಯಾವುದೇ ಒಂದು ಕಹಿ ಘಟನೆ ನಡೆದಿರಲಿ, ಏನೇ ನಡೆದಿರಲಿ, ನಡೆದದ್ದನ್ನೇ ನೆನೆಸ್ಕೊಂತ ನೆನೆಸ್ಕೊಂತ ಪದೇ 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 ಅದರ ಮೇಲೆ ಆಲೋಚನೆಗಳ ಹರಿಸ್ತಾ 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 ಏನು ಮಾಡ್ತಾ ಇದ್ದಾನೆ, ಈ ಕ್ಷಣದ ಒಂದು ನಿಜವಾದ ಆನಂದವನ್ನು ಕಳ್ಕೊತಾನೆ. ಹಾಗಾಗಿ ನಾವು ವರ್ತಮಾನದಲ್ಲಿ ಬರಬೇಕು. ಏನಾಗ್ತಾಯಿದೆ, ವಿಪರೀತವಾದ ಆಲೋಚನೆಗಳು ತಲೆಯಲ್ಲಿ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಸಂಸಾರದ ವಿಷಯ ಆಗಿರ್ಬೋದು, ಬಿಸ್ನೆಸ್ಸದ ವಿಚಾರದಾಗಿರ್ಬೋದು, ಎಜುಕೇಷನ್ದಾಗಿರ್ಬೋದು, ವ್ಯವಹಾರದ್ದಾಗಿರ್ಬೋದು, ನಿಮ್ಮ ದಿನನಿತ್ಯದ ಜೀವನದಲ್ಲೇ ಆಗಿರ್ಬೋದು, ಅಥವಾ ನಿಮಗೆ ಮಾನಸಿಕವಾಗಿ ಉಂಟು ಮಾಡುವಂಥ ಜನಗಳಿಂದನೇ ಆಗಿರ್ಬೋದು, ಈ ರೀತಿ, ಅಥವಾ ನಿಮಗೆ ಚುಚ್ಚು ಚುಚ್ಚಿ ಮಾತಾಡೋದ್ರಿಂದ ಆಗಿರ್ಬೋದು, ನಿಮಗೆ ಕಾಲು ಎಳೆಯೋರಿಂದ ಆಗಿರ್ಬೋದು, ನಿಮ್ಮ ಹಿತಶತ್ರುಗಳಿಂದ ಆಗಿರ್ಬೋದು, ಒಂದಾದ ಯಾವುದಾದ್ರೂ ಒಂದು ವಿಚಾರಗಳಿಂದ ನಿಮಗೆ ನಿಮ್ಮ ಮೈಂಡ್ ಅನ್ನೋದು ಡಿಸ್ಟರ್ಬ್ ಆಗ್ತಾನೆ ಇರುತ್ತೆ. ಅದನ್ನು ಹೊರಗಡೆಯಿಂದನೇ ಬರುತ್ತೆ ಅನ್ನೋದಕ್ಕಿಂತಲೂ ಅತಿ ಹೆಚ್ಚಾಗಿ ನಾವೇ ಮಾಡ್ಕೋತೀವಿ. ನಾವು ಕ್ಲಾರಿಟಿ ನಮಗೊಂದು ಕ್ಲಾರಿಟಿ ಇಲ್ಲ. ಏನು ಕ್ಲಾರಿಟಿ ಇಲ್ಲ, ಅವ್ರು ನನಗೆ ತೊಂದರೆ ಕೊಟ್ಟರು, ಇವ್ರು ನನಗೆ ತೊಂದರೆ ಕೊಟ್ಟರು, ಅದು ಅವ್ರು ಆ ರೀತಿ ಮಾಡಬಾರ್ದಾಗಿತ್ತು, ಇವ್ರು ಈ ರೀತಿ ಮಾಡಬಾರ್ದಾಗಿತ್ತು, ಅವ್ರು ತೊಂದರೆ ಮಾಡಿದ್ರಿಂದ ಈ ರೀತಿ ಸಮಸ್ಯೆ ಆಯಿತು, ಇವ್ರು ತೊಂದರೆ ಮಾಡಿದ್ರಿಂದ ಈ ರೀತಿ ಸಮಸ್ಯೆ ಆಯಿತು ಅಂಥೇಳಿ ಪದೇ ಪದೇ ನಾವು ಏನು ಮಾಡ್ತಾ ಇರ್ತೀವಿ, ಬರೀ ಭೂತಕಾಲದಲ್ಲಿ ಅಂದರೆ ನಡೆದು ಹೋದ ಘಟನೆಗಳ ಮೇಲೇ ನಾವು ನಮ್ಮ ಮನಸ್ಸನ್ನು ಹರಿಸ್ತಾ ಇರ್ತೀವಿ. ಮಾನಸಿಕವಾಗಿ ಯಾಕೆ ಇವತ್ತು ಇಷ್ಟೊಂದು ಫಜೀತಿ ಆಗ್ತಾ ಇದೆ ಅಂತಂದರೆ, ಒಂದು ವಿಷಯವನ್ನು ಇವತ್ತು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ರಿ. ಯಾರಾದರೂ ಒಬ್ಬರ ವ್ಯಕ್ತಿಗಳು ನಮಗೆ ದೈಹಿಕವಾಗಿ ಬಂದು ನಮಗೆ ಟಾರ್ಚರ್ ಮಾಡಿಸಿದ್ರಷ್ಟೇ ಅದು ಒಂದು ತೊಂದರೆ, ಹೊಡೆಯೋದು ಬಡಿಯೋದು ಮಾಡಿದ್ರಷ್ಟೇ ಅದು ನಮ್ಮ ತೊಂದರೆ. ಮಾನಸಿಕವಾಗಿ ನಾವೇ ಫಜೀತಿ ಮಾಡ್ಕೋತಾ ಇದ್ದೀವಿ, ಕಳೆದೇ ಹೋದದ್ದನ್ನು ನಾವೇ ಪದೇ ಪದೇ ನೆನೆಸ್ಕೊಳ್ತಾ ಇದ್ದೀವಿ, ಅದರ ಮೇಲೆ ನಮ್ಮ ಟೈಮನ್ನು ಕೊಡ್ತಾ ಇದ್ದೀವಿ. ಅದರ ಕುರಿತಾಗಿ ಅತಿಯಾಗಿ ಆಲೋಚನೆ ಮಾಡ್ತಾ ಮಾಡ್ತಾ ಮೈಂಡ್ ಅನ್ನೋದು ಓವರ್ ಥಿಂಕಿಂಗ್ ಆಗಿಬಿಡ್ತಾ ಇದೆ. ಅತಿಯಾಗಿ ನಾವು ಆಲೋಚನೆ ಮಾಡ್ತಾ ಇದ್ದೀವಿ.
ಈ ಅತಿಯಾಗಿ ಆಲೋಚನೆ ಮಾಡ್ತಾ ಇರೋದ್ರಿಂದ ನಮಗೆ ಏನೇನು ತೊಂದರೆಗಳಾಗ್ತಾ ಇದಾವೆ, ಮಾನಸಿಕವಾಗಿ ನಮಗೆ ನೆಮ್ಮದಿ ಇಲ್ದಂಗೆ ಆಗ್ತಾಯಿದೆ, ನಮಗೆ ಸರಿಯಾಗಿ ನಿದ್ರೆ ಬರ್ತಾ ಇಲ್ಲ, ಹೇಳಿದ್ದನ್ನೇ ಪದೇ ಪದೇ ಹೇಳ್ತಾ ಇರ್ತೀವಿ, ದುಃಖಕ್ಕೆ ನಾವು ಒಳಗಾಗ್ತಾ ಇರ್ತೀವಿ. ಈ ಥರ ಫಜೀತಿಗಳಾಗ್ತಾ ಇದೆ. ಇದು ನಮ್ಮಿಂದ ಆಗ್ತಾ ಇದೆ. ಹೊರಗಡೆ ಯಾರೋ ಎಲ್ಲಿಂದನೋ ಏನೋ ನಮ್ಗೆ ತೊಂದರೆ ಮಾಡ್ತಾ ಇಲ್ಲ. ಅವ್ರು ಯಾರೋ ನಮ್ಗೆ ಏನೋ ಅಂದರೆ ಅಂಥೇಳಿ ಆ ಕ್ಷಣಕ್ಕಷ್ಟೇ ಅದು ಅಲ್ಲಿ ಹೇಳಿರ್ತಾರೆ ಅವರು. ಬಟ್ ನಾವು ಅದನ್ನು ನೋಡ್ರಿ, ಒಂದು ಎಕ್ಸಾಂಪಲ್ ನಾನು ಕೊಡ್ತೀನಿ. ನಿಮ್ಮಲ್ಲೇ ಆಗಿರ್ಬೋದು, ನಿಮ್ಮ ರಿಲೇಷನ್ಸಲ್ಲಿ, ನಿಮ್ಮ ಫ್ಯಾಮಿಲಿಯಲ್ಲೇ ಆಗಿರ್ಬೋದು, ಅಥವಾ ನಿಮ್ಮ ಊರಲ್ಲಿ ಏರಿಯಾದಲ್ಲಿ ಅಂತ ಅಂದ್ಕೊಡ್ರಿ. ಒಂದು ಎಕ್ಸಾಂಪಲ್ ನೋಡೋಣ. ಯಾರಾದರೂ ಯಾವತ್ತಾದರೂ ನಿಮ್ಗೆ ಏನೋ ಒಂದು ಮಾತನ್ನು ನಿಮಗೆ ನೋವಾಗೋ ರೀತಿಯಲ್ಲಿ ಮಾತನಾಡಿರ್ತಾರೆ ಅಂತ ಅಂದ್ಕೊಳ್ಳೋಣ, ಓಕೆನಾ? ಸೊ ಅವರು ವಾರದ ಹಿಂದೆ, 2 ವಾರದ ಹಿಂದೆ, ತಿಂಗಳ ಹಿಂದೆ ಯಾವತ್ತೂ ಏನೋ ಅಂದಿರ್ತಾರೆ. ಈ ಒಂದು ಸಮಸ್ಯೆ, ನಾನು ಹೇಳ್ತಾ ಇರೋ ಸಮಸ್ಯೆ ಹೆಣ್ಮಕ್ಳಲ್ಲಿ ಜಾಸ್ತಿ ಕಾಡ್ತಾ ಇರುತ್ತೆ. ಯಾವತ್ತೂ ಯಾರೋ ಬೈದಿದ್ದನ್ನು ನಾವು ಇವತ್ತಿಗೂ ತಲೆಯಲ್ಲಿ ಇಟ್ಕೊಂಡು ಇವತ್ತಿಗೂ ಅದನ್ನು ನೆನಪು ಮಾಡ್ಕೋತಾ ಇದೀವಿ. ಪದೇ ಪದೇ ಅದನ್ನು ರಿವೈಂಡ್ ಮಾಡಿಕೊಂಡು ಅದರ ಕುರಿತು ಆಲೋಚನೆ ಮಾಡಿ ದುಃಖಕ್ಕೆ ಒಳಗಾಗ್ತಾ ಇದೀವಿ. ಅಯ್ಯೋ, ನನಗೆ ಇವರು ಈ ರೀತಿ ಮಾತಾಡಿಬಿಟ್ರು, ಯಾರೋ ನಮಗೊಂದು ಕೆಟ್ಟ ಶಬ್ದ ಮಾತಾಡಿಬಿಟ್ರು ಅಂತೇಳಿ ಯಾವತ್ತೂ ಬೈದಿದ್ರು ಅವರು ಅದನ್ನು ಇವತ್ತಿಗೆ ತನಕ ಮೈಂಡಲ್ಲಿ ಇಟ್ಕೊಂಡು ಅದನ್ನು ನೀರು ಗೊಬ್ಬರ ಹಾಕಿ ಬೆಳೆಸಿದ್ದಲ್ಲದೆ ಅದನ್ನು ಪದೇ ಪದೇ ರಿವೈಂಡ್ ಮಾಡಿಕೊಂಡು ನಮ್ಮ ಮನಸ್ಸಿನ ನೆಮ್ಮದಿಯನ್ನು ಹಾಳು ಮಾಡಿಕೊಂಡು ಈ ಅತಿಯಾಗಿ ಆಲೋಚನೆ ಮಾಡುವಂಥ ಒಂದು ಪ್ರಕ್ರಿಯೆ ಏನಿದೆಯಲ್ಲ, ಇದಕ್ಕೆ ಸಿಲುಕಿ ಹಾಕ್ಕೊಂಡು ಒಂದು ಚೂರು ರೆಸ್ಟ್ ಇಲ್ಲ, ಮನಸ್ಸಿಗೆ ಸಮಾಧಾನದಲ್ಲಿ ಯಾವ ಕೆಲಸದ ಮೇಲೆ ಆಸಕ್ತಿ ಆಗ್ತಾ ಇಲ್ಲ, ಕೆಲಸದ ಮೇಲೆ ಏಕಾಗ್ರತೆ ಬರ್ತಾ ಇಲ್ಲ, ಕೆಲಸ ಮಾಡೋಕ್ಕೆ ಮನಸ್ಸಾಗ್ತಾ ಇಲ್ಲ, ಊಟ ಮಾಡೋಕ್ಕೆ ಮನಸ್ಸಾಗ್ತಾ ಇಲ್ಲ, ರಾತ್ರಿ ಸರಿಯಾಗಿ ನಿದ್ರೆ ಬರ್ತಾ ಇಲ್ಲ, ಮೆಮೊರಿ ಪವರ್ ಹಾಳಾಗ್ತಾ ಇದೆ, ಬ್ರೈನ್ ಹಾಳಾಗ್ತಾ ಇದೆ, ನೆಮ್ಮದಿ ಹಾಳಾಗ್ತಾ ಇದೆ. ಈ ಎಲ್ಲವೂ ಆಗ್ತಾ ಇರೋದು ಏನಪ್ಪ ಅಂತಂದರೆ, ಇದೆಲ್ಲದರ ಮೂಲ ಒಂದೇ, ನಾವು ಯಾವಾಗಲೂ ಕೂಡ ಭೂತ ಅಥವಾ ಭವಿಷ್ಯದಲ್ಲಿ ಬದುಕ್ತಾ ಇರ್ತೀವಿ. ಒಂದು ಕಳೆದ ಹೋದ ಘಟನೆಗಳನ್ನು ನೆನಪು ಮಾಡಿಕೊಂಡು ಪದೇ ಪದೇ ಆಲೋಚನೆ ಮಾಡಿ ದುಃಖಕ್ಕೊಳಗಾಗ್ತಾ ಇರ್ತೀವಿ, ಅಥವಾ ಭವಿಷ್ಯದಲ್ಲಿ ಏನಾಗ್ಬಿಡುತ್ತೆ ಅಂತೇಳಿ ಅದರ ಕುರಿತು ಆಲೋಚನೆ ಮಾಡಿ ಆತಂಕಕ್ಕೆ ಒಳಗಾಗ್ತಾ ಇದ್ದೀವಿ. ನಾಳೆ ಹಂಗಾದ್ರೆ ಏನು ಮಾಡೋದು, ನಾಳೆ ಹಿಂಗಾದ್ರೆ ಏನು ಮಾಡೋದು, ಆ ರೀತಿ ತೊಂದರೆ ಆದರೆ ಈ ರೀತಿ ತೊಂದರೆ ಆದರೆ, ಭವಿಷ್ಯ ಇನ್ನೂ ಬಂದೇ ಇಲ್ಲ, ಅದರ ಕುರಿತು ಆಲೋಚನೆ ಮಾಡ್ತಾ ಇದ್ದೀವಿ. ಈ ರೀತಿಯಾಗಿ ಆಲೋಚನೆ ಮಾಡ್ತಾ ಇರೋದ್ರಿಂದ ಖಂಡಿತವಾಗ್ಲೂ ನಮಗೆ ಯಾವತ್ತಿಗೂ ಕೂಡ ಮಾನಸಿಕವಾಗಿ ನಮಗೆ ನೆಮ್ಮದಿ ಅನ್ನೋದು ಸಿಗೋದೇ ಇಲ್ಲ. ಏನು ಮಾಡಬೇಕು? ಇದಕ್ಕೆ ತುಂಬ ತುಂಬ ಅಂದರೆ ತುಂಬ ಸರಳ ಒಂದು ಉಪಾಯವನ್ನು ಹೇಳ್ತೀನಿ. ಇದನ್ನು ನೀವು ಮಾಡಿರಿ, ವಿತಿನ್ 1 ವೀಕಲ್ಲಿ ನಿಮಗೆ ಅದ್ಭುತವಾದಂಥ ಬದಲಾವಣೆ ನಿಮ್ಮ ಜೀವನದಲ್ಲಿ ಬಂದೇ ಬರುತ್ತೆ, ನೋ ಡೌಟ್. ನೀವೇನಿವತ್ತು ನೆಮ್ಮದಿಯನ್ನು ಹುಡುಕೊಂಡು ಅತಿಯಾಗಿ ಆಲೋಚನೆ ಮಾಡ್ತಾಯಿದೆ, ಮನಸ್ಸಿಗೆ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಡಿಸ್ಟರ್ಬ್ ಆಗ್ತಾಯಿದೆ ಮೈಂಡ್ ಅಂತ ಏನು ನೀವು ಕಂಪ್ಲೇಂಟ್ ಹೇಳ್ತಾ ಇದ್ದೀರಿ, ಈ ಕಂಪ್ಲೇಂಟನ್ನು ವಿತಿನ್ 1 ವೀಕಲ್ಲ, ನೀವು ಒಂದು ದಿನದಲ್ಲಿ ನಿಮ್ಮಲ್ಲಿ ಬದಲಾವಣೆಯನ್ನು ನೋಡ್ಬೋದು. ಏನು ಮಾಡಬಹುದು? ಹಂತ ಹಂತವಾಗಿ ಒಂದಷ್ಟು ಸ್ಟೆಪ್ಗಳನ್ನು ನಾವು ನೋಡ್ತಾ ಹೋಗೋಣ. ಏನಪ್ಪ ಅಂತಂದರೆ, ನಾವೇನು ರಾತ್ರಿ ಮಲ್ಕೊಂಡು ಬೆಳಗ್ಗೆ ಏಳ್ತೀವಲ್ಲ, ಬೆಳಗ್ಗೆ ಏಳುವಾಗ ಕಣ್ಣು ಬಿಡೋದಕ್ಕಿಂತ ಮುಂಚೆ ಒಂದು 5ರಿಂದ 10 ಬಾರಿ ದೀರ್ಘವಾದ ಉಸಿರಾಟ ಮಾಡೋಣ. ಯಾವ ರೀತಿ ಉಸಿರಾಟ ಮಾಡಬೇಕು? ನಮ್ಮ ಗಮನ ಕಂಪ್ಲೀಟಾಗಿ ನಮ್ಮ ಉಸಿರಾಟದ ಮೇಲೇ ಇರಬೇಕು. ಉಸಿರನ್ನು ನಿಧಾನವಾಗಿ ಒಳಗಡೆ ತಗೊಳ್ಬೇಕು. ಒಂದು ಒಂದು 5ರಿಂದ 8 ಸೆಕೆಂಡ್ ತನಕ ಉಸಿರನ್ನು ನಿಧಾನವಾಗಿ ತಗೊಳ್ಬೇಕು. ಅದನ್ನು 1 ಸೆಕೆಂಡ್ ಹೋಲ್ಡ್ ಮಾಡಿ ನಿಧಾನವಾಗಿ ಹೊರಗಡೆ ಹಾಕಬೇಕು. ಇದನ್ನು ಮಾಡೋಣ. ಇದಾದ ಮೇಲೆ ನಾವು ಮೈಂಡ್ಫುಲ್ನೆಸ್ಸನ್ನು ಪ್ರಾಕ್ಟೀಸ್ ಮಾಡೋಣ. ಏನು ಮೈಂಡ್ಫುಲ್ನೆಸ್ ಅಂತಂದರೆ, ನಮ್ಮ ದೇಹ ಏನು ಕೆಲಸ ಮಾಡ್ತಾ ಇರುತ್ತೋ ನಮ್ಮ ಮನಸ್ಸು ಕಂಪ್ಲೀಟಾಗಿ ಅಲ್ಲೇ ಇರಬೇಕು. ನೋಡ್ರಿ, ಎಷ್ಟು ತೊಂದರೆ ಅನುಭವಿಸ್ತಾ ಇದೀವಿ ಅಂತಂದರೆ, ನಮ್ಮ ದೇಹ ಊಟ ಮಾಡ್ತಾ ಇರುತ್ತೆ, ನಮ್ಮ ತಲೆಯಲ್ಲಿ ಏನೋ ಆಲೋಚನೆ ನಡೀತಾ ಇರುತ್ತೆ. ನಮ್ಮ ದೇಹ ಕೆಲಸ ಮಾಡ್ತಾ ಇರುತ್ತೆ, ನಮ್ಮ ತಲೆಯಲ್ಲಿ ಏನೋ ಆಲೋಚನೆ ನಡೀತಾ ಇರುತ್ತೆ. ಒಬ್ರು ಯಾರಾದರೂ ಬೇಕಲ್ಲ, ಮನಸ್ಸಿಗೆ ಸಮಾಧಾನ ಹೇಳೋರು ಬೇಕಲ್ಲ ಒಬ್ಬರು. ಏನಪ್ಪ ನೋಡ್ರಿ, ನೀವು ಒಂದು ಕತ್ತಲೆ ಕೋಣೆ ಇದ್ದರೆ ಆ ಅಂಧಕಾರದ ವಿರುದ್ಧ ನೀವು ಹೋರಾಡಬೇಕಾಗಿಲ್ಲ, ಅಲ್ಲಿ ಬೆಳಕನ್ನು ಹಚ್ಚಬೇಕು. ಯಾವ ರೀತಿ ಒಂದು ಕತ್ತಲೆ ಕೋಣೆಯಲ್ಲಿ ಒಂದು ದೀಪವನ್ನು ಬೆಳಗಿಸಿದ್ರೆ, ಒಂದು ಲೈಟನ್ನು ಹಾಕಿದರೆ ಅಲ್ಲಿ ಬೆಳಕು ಬರುತ್ತೋ, ಅದೇ ರೀತಿ ನಮ್ಮ ಮನಸ್ಸೆಂಬ ಮನಸ್ಸಿನಲ್ಲಿ ತುಂಬಿರುವಂಥ ಅಜ್ಞಾನ, ಅಂಧಕಾರ, ಅತಿಯಾಗಿ ಆಲೋಚನೆ ಮಾಡುವ ಪ್ರಕ್ರಿಯೆಯಿಂದ ನಾವು ಸಂಪೂರ್ಣವಾಗಿ ಶಾಶ್ವತವಾಗಿ ನಾವು ಹೊರಗಡೆ ಬರಬೇಕಾಗಿದ್ದರೆ ಅಲ್ಲಿ ನಾವೇನು ಮಾಡಬೇಕು? ಚೈತನ್ಯ ಅನ್ನುವ ಬೆಳಕನ್ನು ಹಚ್ಚಬೇಕು. ಜಾಗೃತಿ, ಅರಿವು ಅನ್ನುವ ಬೆಳಕನ್ನು ಹಚ್ಚಬೇಕು. ನೀವು ಮಾಡುವ ಒಂದೊಂದು ಕೆಲಸವನ್ನು ಚೈತನ್ಯಪೂರ್ವಕವಾಗಿ ಅರಿವಿನಿಂದ ನಿಮ್ಮ ದೇಹ ಏನು ಕೆಲಸ ಮಾಡ್ತಾ ಇರುತ್ತೋ ಆ ಒಂದು ಕೆಲಸ ಮೇಲೆ ಸಂಪೂರ್ಣವಾಗಿ ನಿಮ್ಮ ದೇಹ ಮತ್ತು ನಿಮ್ಮ ಮನಸ್ಸನ್ನು ಎರಡೂ ಒಂದೇ ಕಡೆ ಕೇಂದ್ರೀಕರಿಸಿದಾಗ ನಿಮ್ಮ ತಲೆ ಓಡೋದಿಲ್ಲ, ನಿಮ್ಮ ವಿಚಾರಗಳು ಓಡೋದಿಲ್ಲ, ಮನಸ್ಸು ಶಾಂತವಾಗಿ ಬಿಡುತ್ತೆ, ಮನಸ್ಸು ತಟಸ್ಥವಾಗಿ ಬಿಡುತ್ತೆ. ಎಕ್ಸಾಂಪಲ್, ಇವಾಗ ನೀವು ಎದ್ರಿ, ನೀವು ಹಳ್ಳಿಯವರಾಗಿದ್ದರೆ ನೀವೇನಾದರೂ ಬೆಳಗಿನ ಜಾವ ಎದ್ದು ನಿಮ್ಮ ಸಗಣಿ ಗುಡಿಸೋದು, ಕಸ ಗುಡಿಸೋದು, ಈ ರೀತಿ ನೀವು ಕೆಲಸ ಮಾಡ್ತಾ ಇರ್ತೀರಿ. ಬೆಳಗ್ಗೆ ಕಣ್ಣು ತೆಗೆದಾಗಿಂದ ಹಿಡ್ಕೊಂಡು ವಿಪರೀತವಾಗಿ ನಮಗೆ ಆಲೋಚನೆ ಶುರು ಆಗಿಬಿಡ್ತಾವೆ. ಏನು ಮಾಡ್ಬೇಕು? ಅವುಗಳನ್ನ ನಿಲ್ಲಿಸ್ಬೇಕಂದ್ರೆ ಅದನ್ನು ನಿಲ್ಸಕ್ಕೆ ಮನಸ್ಸನ್ನು ಒಂದು ಕಡೆ ತಡೆ ಹಿಡಿಯೋಕ್ಕೆ ಸಾಧ್ಯ ಇಲ್ಲ. ನಾವೇನು ಮಾಡಿಬಿಟ್ಟಿದ್ದೀವಪ್ಪ ಅಂತ ಹೇಳಿದ್ರೆ, ನಮ್ಮ ಮನಸ್ಸಿನ ಜೊತೆಗೆ ಒಂದಾಗಿ ಆಗಿ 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 ಓಡುವ ಮನಸ್ಸಿನ ಹಿಂದೆ ಹೋಗಿ ಹೋಗಿ ನಮ್ಮ ಮನಸ್ಸಿಗೆ ನಾವು ಗುಲಾಮರಾಗಿಬಿಟ್ಟಿದ್ದೀವಿ. ಇದರಿಂದ ನಾವು ಕಂಪ್ಲೀಟಾಗಿ ಹೊರಗಡೆ ಬರಬೇಕು. ನಾವೇನು ಮಾಡಿದ್ವಿ ಇಲ್ಲಿ ತನಕ? ನಮ್ಮ ಮನಸ್ಸಿನ ಜೊತೆಗೆ ನಾವು ಒಂದಾಗಿದ್ವಿ. ಇವಾಗ ಅಂದ್ರೆ ನಮ್ಮ ಮನಸ್ಸಿನ ಜೊತೆಗೆ ನಾವೇನಾಗಿದ್ವಿ? ಅಸೋಸಿಯೇಟ್ ಆಗಿದ್ವಿ. ಇವಾಗ ನಾವೇನು ಮಾಡಬೇಕಾಗಿದೆ? ಅರಿವಿನ ಜೊತೆಗೆ ಒಂದಾಗಬೇಕಾಗಿದೆ, ಜಾಗೃತಿಯ ಜೊತೆಗೆ ಒಂದಾಗಬೇಕಾಗಿದೆ, ಚೈತನ್ಯದ ಜೊತೆಗೆ ನಾವು ಒಂದಾಗಬೇಕಾಗಿದೆ. ಏನು ಮಾಡಬೇಕು? ಈಗ ಎಕ್ಸಾಂಪಲ್, ನೀವು ಹೋಗ್ತಾ ಇದ್ದೀರ, ನೀವು ಬೆಳಗಿನ ಜಾವ ಎದ್ದು ನಿಮ್ಮ ದಿನನಿತ್ಯ ಕೆಲಸದಲ್ಲಿ ತೊಡ್ಕೊಂಡ್ರೆ, ನೀವೇನೋ ಕಸ ಗುಡಿಸೋ ಕಸಬರಿಗೆ ಅಂತ ಏನೋ ಒಂದು ಪೊರ್ಕೆ ಏರ್ಕೆ ಏನೋ ಒಂದು ತೊಗೊಂಡ್ರಿ, ನೀವು ಹೋಗಿ ನಡ್ಕೊಂಡು ಹೋಗ್ತಾ ಇದ್ದೀರ, ಅದನ್ನು ನೀವು ಪೊರ್ಕೆ ಮುಟ್ತಾ ಇದ್ದೀರ, ಕ್ಲೀನಾಗಿ ನೀವು ಕಸ ಗುಡಿಸ್ತಾ ಇದ್ದೀರ, ನಿಮ್ಮ ದೇಹ ಅದನ್ನು ಸ್ಪರ್ಶ ಮಾಡ್ತಾ ಇದ್ದೀರಿ. ಆಮೇಲೆ ನೀವು ಅಲ್ಲೆಲ್ಲ ಸರಿಯಾಗಿ ಗೂಡಿಸ್ಕೋತಾ ಇದ್ದೀರೋ ಇಲ್ಲೋ, ಇದೆಲ್ಲವನ್ನು ಸರಿಯಾಗಿ ನೀವು ಅಬ್ಸರ್ವ್ ಮಾಡ್ತಾ ಇರ್ತೀರಿ. ಏನಾಗ್ತಾ ಇದೆ ಇಲ್ಲಿ ತನಕ? ಏನಾಗಿತ್ತು? ನಿಮ್ಮ ಮೈಂಡ್ ಓಡ್ತಾ ಇತ್ತು, ದೇಹ ಕೆಲಸ ಮಾಡ್ತಾ ಇತ್ತು, ಮೈಂಡ್ ಓಡ್ತಾ ಇತ್ತು. ಇವಾಗ ಏನಾಗ್ತಾ ಇದೆ? ನಿಮ್ಮ ದೇಹ ಏನು ಕೆಲಸ ಮಾಡ್ತಾ ಇದ್ರು ನಿಮ್ಮ ಮನಸ್ಸು ಕೂಡ ಅಲ್ಲೇ ಇದೆ. ಟ್ರೈ ಮಾಡಿ ನೋಡ್ರಿ, ನೀವು ಮಾಡುವ ಕೆಲಸದಲ್ಲೇ ಚೈತನ್ಯ ಬಂದಾಗ ನಿಮ್ಮ ಮನಸ್ಸು ಓಡೋದಿಲ್ಲ, ಕಂಪ್ಲೀಟಾಗಿ ಶಾಂತವಾಗಿ ಬಿಡುತ್ತೆ, ವರ್ತಮಾನದಲ್ಲಿ ಇರುತ್ತೆ.
ಅದಾದಮೇಲೆ ನೀವು ಬಂದರೆ ನೀವು ಕೈಕಾಲು ಮುಖ ಎಲ್ಲ ತೊಳ್ಕೊತಾ ಇದ್ದೀರ. ಯಾವುದೇ ಕೆಲಸ ಮಾಡಿರಿ, ನೀವು ಅದನ್ನು ಚೈತನ್ಯಪೂರ್ವಕವಾಗಿ ಮಾಡಬೇಕು. ನೀವು ನೀರು ತಗೋತಾ ಇದ್ದೀರಾ, ನಿಮ್ಮ ಕೈಗೆ ಹಾಕೋತಾ ಇದ್ದೀರಾ, ಕಾಲು ತೊಳ್ಕೊತಾ ಇದ್ದೀರಾ, ಮುಖ ತೊಗೋತಾ ಇದ್ದೀರಾ, ಮುಗೀತು. ಟವಲ್ ಹತ್ರ ಹೋಗ್ತಾ ಇದ್ದೀರಾ, ಟವಲ್ ತೊಗೋತಾ ಇದ್ದೀರಾ, ಚೈತನ್ಯವಾಗಿ ಮಾಡೋದು. ಏನೇ ಮಾಡಿದ್ರೂ ಕೂಡ ಚೈತನ್ಯವಾಗಿ ಮಾಡಬೇಕು. ಅರಿವಿನಿಂದ ನಮ್ಮ ದೇಹ ಏನು ಮಾಡ್ತಾ ಇರ್ತತೋ ನಮ್ಮ ಮನಸ್ಸನ್ನು ಅಲ್ಲಿ ತೊಗೊಂಡು ಬರಬೇಕು. ಈ ಒಂದು ಚೈತನ್ಯ ಬಂತು ಅಂತಂದರೆ ನಿಮ್ಮ ಮನಸ್ಸು ಕಂಪ್ಲೀಟಾಗಿ ಶಾಂತವಾಗಿ ಹೋಗಿಬಿಡುತ್ತೆ. ನೀವು ನಿಜವಾದ ನೆಮ್ಮದಿಯುತ ಜೀವನ ನಿಮಗೆ ಶುರುವಾಗುತ್ತೆ. ಮುಖ ಒರೆಸ್ಕೊಂಡ್ರಿ, ಆಮೇಲೆ ನೀವು ನೋಡ್ರಿ, ಎಷ್ಟೋ ಜನಕ್ಕೆ ಸರಿಯಾಗಿ ಊಟ ಸಹಿತ ನಾವು ಮಾಡೋಕ್ಕಾಗ್ತಾಯಿಲ್ಲ ನಮ್ಮ ಕೈಲಿ. ನಮ್ಮ ದೇಹ ಊಟ ಮಾಡ್ತಾ ಇರುತ್ತೆ, ನಮ್ಮ ತಲೆಯಲ್ಲಿ ಏನೋ ಆಲೋಚನೆ ನಡೀತಾ ಇರುತ್ತೆ. ಇದರಿಂದ ಏನಾಗತ್ತೆ, ನಾವು ಕಂಪ್ಲೀಟಾಗಿ ಮೆಂಟಲಿ ಡಿಸ್ಟರ್ಬ್ ಆಗಿ ಒಂದು ನೆಮ್ಮದಿ ಅಂದರೆ ಏನು ಅನ್ನೋದನ್ನು ಕಂಪ್ಲೀಟಾಗಿ ಬಿಟ್ಟುಬಿಟ್ಟಿದ್ದೀವಿ. ಹಾಗಾಗಿ ನೀವೆಲ್ಲರೂ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲಿ ಸ್ವಲ್ಪ ಚೈತನ್ಯವನ್ನು, ಜಾಗೃತಿಯನ್ನು, ಅರಿವನ್ನು ತಗೊಂಡು ಬಂದಾಗ ನಿಮ್ಮ ಮನಸ್ಸು ಓಡೋದಿಲ್ಲ. ಯಾವುದೇ ಕೆಲಸ ಮಾಡಿರಿ, ನೀವು ಊಟ ಮಾಡ್ತಾ ಇರ್ತೀರ, ನಿಮ್ಮ ದೇಹ ಒಂದೊಂದು ತುತ್ತನ್ನು ಎಂಜಾಯ್ ಮಾಡ್ತಾ ಮಾಡ್ತಾ ನೀವು ಊಟ ಮಾಡಬೇಕು. ಒಂದೊಂದು ತುತ್ತನ್ನು ಅಗೀತಾ ಅಗೀತಾ, ಫಾರ್ ಎಕ್ಸಾಂಪಲ್ ಈಗ ನೀವು ಒಂದು ರೊಟ್ಟಿ ತೊಗೊಂಡಿದ್ದೀರ, ಒಂದು ರೊಟ್ಟಿ ತುಣುಕು ತೊಗೊಂಡಿರ, ಅದನ್ನು ಮುರಿದು ಅದಕ್ಕೆ ಬೇಕಾದಷ್ಟು ಪಲ್ಯ ಎಲ್ಲ ಹಾಕ್ಕೊಂಡು ಅದನ್ನು ನೀವು ಬಾಯಿ ಹಾಕ್ಕೊತಾ ಇದ್ದೀರ. ನಿಮ್ಮ ಗಮನವನ್ನು ಕಂಪ್ಲೀಟಾಗಿ ಆ ಒಂದು ತುತ್ತನ್ನು ಜಗಿಯೋದ್ರಲ್ಲಿ, ಅಗಿಯೋದ್ರಲ್ಲಿ ಕಂಪ್ಲೀಟವಾಗಿ ನೀವು ಕೇಂದ್ರೀಕರಿಸಬೇಕು. ಅಂದರೆ ನಿಮ್ಮ ದೇಹ ಊಟ ಮಾಡ್ತಾ ಇದೆ, ನಿಮ್ಮ ಮನಸ್ಸು ಕಂಪ್ಲೀಟಾಗಿ ಅಲ್ಲೇ ಇರಬೇಕು. ಆ ಒಂದೊಂದು ತುತ್ತನ್ನು ಅಗೀತಾ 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 ಎಂಜಾಯ್ ಮಾಡ್ತಾ, ಆ ಒಂದೊಂದು ತುತ್ತನ್ನು ಎಂಜಾಯ್ ಮಾಡ್ತಾ ತಿನ್ನಿರಿ, ನಿಮ್ಮ ಮನಸ್ಸು ಓಡೋದಿಲ್ಲ. ಆ ಫುಡ್ ನಿಮ್ಮ ಮೇಲೆ, ನಿಮ್ಮ ಮೈಂಡಿನ ಮೇಲೆ ಸಕಾರಾತ್ಮಕವಾದ ಪರಿಣಾಮವನ್ನು ಬೀರುತ್ತೆ. ನೀವು ನೀರು ಕುಡಿತಾರೆ ನೋಡ್ರಿ, ನಾವು ಹೆಂಗೆ ನೀರು ಕುಡಿತೀವಪ್ಪ ಅಂತ ಹೇಳಿದ್ರೆ, ಒಂದು ಗ್ಲಾಸ್ ನೀರು ತೊಗೊಂಡ್ರೆ ಅದನ್ನು ಘಟ ಘಟ ಅಂತ ಇಮಿಡಿಯೇಟ್ಲಿ ಒಂದು 3-4 ಸೆಕೆಂಡಲ್ಲಿ ಒಂದು ಗ್ಲಾಸ್ ನೀರು ಕಂಪ್ಲೀಟಾಗಿ ಕುಡಿದು ಬಿಡ್ತೀವಿ. ಆ ಥರ ಮಾಡ್ಬೋದು. ಒಂದು ಗ್ಲಾಸನ್ನು ಕೂತ್ಕೊಡ್ರಿ, ಒಂದು ಕಡೆ ನೀರು ತೊಗೊಳ್ರಿ, ಒಂದು ಕಡೆ ಕೂತ್ಕೊಡ್ರಿ. ಕೂತ್ಕೊಂಡು ಒಂದೊಂದೇ ಗುಟುಕನ್ನು ಸಿಪ್ ಸಿಪ್ ಗುಟುಕು ಗುಟುಕಾಗಿ ಒಂದೊಂದೇ ಗುಟುಕನ್ನು ನೀವು ನಿಧಾನವಾಗಿ ಒಂದು ಗ್ಲಾಸ್ ನೀರೇ ಮಿನಿಮಮ್ 1ರಿಂದ 1.5 ನಿಮಿಷವಾದರೂ ನೀವು ಕುಡಿಬೇಕು. ಚೈತನ್ಯಪೂರ್ವಕವಾಗಿ ಕುಡಿಬೇಕು. ತಲೆಯಲ್ಲಿ ಏನೋ ಆಲೋಚನೆ ಓಡ್ತಾ ಇರಬಾರ್ದು. ನೀವು ಒಂದು ಗ್ಲಾಸ್ ತೊಗೊಂಡಿದ್ರೆ, ಅದನ್ನು ನೀರು ಹಾಕೋತಾ ಇದ್ರೆ, ಕೈಲಿ ಹಿಡ್ಕೊಂಡಿದ್ರೆ, ಒಂದು ಕಡೆ ಕೂತ್ಕೊಂಡಿದ್ದೀರ, ಅದನ್ನು ಅದರ ಮೇಲೇ ಕಂಪ್ಲೀಟಾಗಿ ಗಮನ ಇಟ್ಟು ಒಂದೊಂದು ತುತ್ತನ್ನು ನೀವು, ಒಂದೊಂದು ಗುಟ್ಕನ್ನು ನೀವು ಅದರ ಮೇಲೆ ಗಮನ ಇಟ್ಟು ಸಿಪ್ ಬೈ ಸಿಪ್ ನೀವು ಕುಡಿತಾ ಇದ್ದೀರ. ಈ ರೀತಿ ಮಾಡಿ ನೋಡ್ರಿ, ನಿಮ್ಮ ಆಲೋಚನೆ, ನಿಮ್ಮ ತಲೆಯಲ್ಲಿ ಆಲೋಚನೆ ಓಡೋದಿಲ್ಲ, ಮನಸ್ಸು ಶಾಂತವಾಗಿ ಬಿಡುತ್ತೆ. ನೀವು ಯಾವುದೋ ಒಂದು ಕೆಲಸ ಮಾಡೋಕ್ಕೆ ಹೋಗ್ತಾ ಹೊಲ ಮಂದಿ ಕೆಲಸ ಮಾಡ್ತಾಯಿದ್ದೀರ, ಯಾವುದೇ ನೀವು ಕೆಲಸ ಮಾಡೋಕ್ಕೆ ಹೋದರೂ ನೀವು ಮಾಡುವ ಕೆಲಸದಲ್ಲಿ ಸ್ವಲ್ಪ ಮಟ್ಟಿನ ಚೈತನ್ಯ, ಜಾಗೃತಿ, ಅರಿವು ಬಂತು ಅಂತ ಹೇಳಿದ್ರೆ 100% ಹೇಳ್ತೀನಿ, ನಿಮ್ಮ ಮನಸ್ಸು ಓಡೋದಿಲ್ಲ. ನೆಮ್ಮದಿಯಾಗಿ ನೀವೇನು ಮಾಡ್ಬೋದಪ್ಪ ಅಂತ ಹೇಳಿದ್ರೆ ಆ ಒಂದು ದಿನವನ್ನು ನೀವು ಎಂಜಾಯ್ ಮಾಡಬಹುದು. ಯಾಕಂದರೆ ಯಾವಾಗ ಮೈಂಡ್ ಓಡೋದು ನಿಂತು ಹೋಗಿಬಿಡುತ್ತೆ, ಮನಸ್ಸು ಅನ್ನೋದು ಯಾವಾಗ ಅತಿಯಾಗಿ ಆಲೋಚನೆ ಮಾಡೋದನ್ನು ನಿಲ್ಲಿಸಿ ವರ್ತಮಾನಕ್ಕೆ ಬರುತ್ತೆ, ನಮ್ಮ ಜೀವನದ ನಿಜವಾದ ಆನಂದ ಶುರು.
ಅಲ್ಲಿಂದಾನೇ ಶುರುವಾಗತ್ತೆ. ಮನಸ್ಸು ಓಡಬಾರ್ದು, ಶಾಂತವಾಗಿರಬೇಕು. ಎರಡಾಯಿತು. ಈಗ ಮತ್ತೊಂದು ಏನು ಮಾಡಬೇಕು, ನಿಮ್ಮ ಗಮನವನ್ನು ಉಸಿರಾಟದ ಮೇಲೆ ತೊಗೊಂಡು ಬರಬೇಕು. ಇದನ್ನು ನಾವು ಆನಾಪಾನಸತಿ ಧ್ಯಾನ ಅಂತಲೂ ಕೂಡ ಕರಿತೀವಿ. ನೀವು ಏನೇ ಕೆಲಸ ಮಾಡ್ತಾಯಿರ್ರಿ, ನೀವು ಬೆಳಗ್ಗೆ ಎದ್ದಾಗಿಂದ ಸಾಯಂಕಾಲ ಪುನಃ ನೀವು ಮಲಗೋ ತನಕ ಏನೇ ಕೆಲಸ ಮಾಡ್ತಾಯಿರ್ರಿ, ನಿಮ್ಮ ಉಸಿರಾಟವನ್ನು ನೀವು ಗಮನಿಸ್ತಾ ಇರಬೇಕು. ಅಂದರೆ ನೀವು ನಿಮ್ಮ ಗಮನ ಇಲ್ಲಿ ತನಕ ಎಲ್ಲಿತ್ತು? ಭೂತ ಭವಿಷ್ಯದಲ್ಲೇ ಇತ್ತು. ಅವ್ರು ಆ ರಥ ಮಾಡಿದರು, ಇವ್ರು ಈ ರೀತಿ ಮಾಡಿದರು, ಅವರು ತೊಂದರೆ ಮಾಡಿದ್ರು, ಇವ್ರು ತೊಂದರೆ ಮಾಡಿದ್ರು, ನಾನು ಆ ಕೆಲಸ ಮಾಡಬೇಕಾಗಿತ್ತು, ಈ ಕೆಲಸ ಮಾಡಬೇಕಾಗಿತ್ತು, ಅದಾಯಿತು ಇದಾಯಿತು ಅಂತೇಳಿ, ಅಥವಾ ನಾಳೆ ಹಂಗಾದರೆ ಏನು ಮಾಡೋದು, ನಾಳೆ ಹಿಂಗಾದರೆ ಏನು ಮಾಡೋದು ಅಂತೇಳಿ ಭೂತ ಭವಿಷ್ಯದಲ್ಲಿ ಬದುಕ್ತಾ ಇರೋದ್ರಿಂದ ವರ್ತಮಾನದ ಸವಿ ಏನು ಅನ್ನೋದು ನಮಗೆ ತಿಳಿತಾ ಇಲ್ಲ. ಇವಾಗ ಏನು ಮಾಡಬೇಕು, ಈ ಆಲೋಚನೆಗಳ ಹಿಂದೆ ಹೋಗೋದು ಬಿಟ್ಟು ನಿಮ್ಮ ಗಮನವನ್ನು, ಅದೇ ನಿಮ್ಮ ಗಮನವನ್ನು ಏನು ಮಾಡಬೇಕು, ನಿಮ್ಮ ಸಹಜ ಶ್ವಾಸದ ಮೇಲೆ ತರಬೇಕು, ಉಸಿರಾಟದ ಮೇಲೆ ತೊಗೊಂಬರ್ಬೇಕು. ಯಾವಾಗ ನೀವು ನಿಮ್ಮ ಗಮನವನ್ನು ಸಹಜವಾಗಿ ನಡೆಯುವ ಉಸಿರಾಟದ ಮೇಲೆ ತೊಗೊಂಡು ಬರ್ತೀರಲ್ಲ, ಆವಾಗ ನಿಮ್ಮ ಮನಸ್ಸು ಓಡೋದಿಲ್ಲ, ನಿಮಗೆ ನೆಮ್ಮದಿ ಅನ್ನೋದು ಸಿಗುತ್ತೆ, ತಾನಾಗೇ ನಿಮಗೆ ನೆಮ್ಮದಿ ಸಿಗುತ್ತೆ. ಇದು ಒಂದು. ಇನ್ನೊಂದು ಅದ್ಭುತವಾದಂಥ ಮನಸ್ಸನ್ನು ವೇಗವಾಗಿ ಹಿಡಿತಕ್ಕೆ ತರುವಂಥ ಒಂದು ಅದ್ಭುತವಾದಂಥ ಸಾಧನೆ ಯಾವುದಪ್ಪ ಅಂತಂದರೆ ಅನುಲೋಮ ವಿಲೋಮ ಪ್ರಾಣಾಯಾಮ. ಈ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದ್ರಿಂದ ನಿಮ್ಮ ಮನಸ್ಸು ವೇಗವಾಗಿ ವರ್ತಮಾನಕ್ಕೆ ಬರುತ್ತೆ. ಇದು ಒಂದು ಪ್ರಕ್ರಿಯೆನ ನೀವು ಮಾಡಬೇಕು. ಇದರ ಜೊತೆಗೆ ನೀವು ಆನಾಪಾನಸತಿ ಧ್ಯಾನವನ್ನು ಮಾಡಬೇಕು. ಅದು ಹೇಗೆ ಅಂತ, ಯಾವ ರೀತಿ ಧ್ಯಾನ ಮಾಡಬೇಕು, ಯಾವ ರೀತಿ ಕೂತ್ಕೋಬೇಕು, ಎಷ್ಟು ನಿಮಿಷ ಮಾಡಬೇಕು, ಯಾವಾಗ ಮಾಡಬೇಕು, ಏನು ಟೈಮಿಂಗ್ಸ್ ಎಲ್ಲ A to Z ನನ್ನ ಹಿಂದಿನ ವಿಡಿಯೋದಲ್ಲಿದೆ. ಈ ಒಂದು ಚಾನಲ್ನ ಓಪನ್ ಮಾಡಿದ್ರೆ ನಿಮಗೆ ಅಲ್ಲಿ ಸಿಗುತ್ತೆ. ಅದನ್ನು ಓಪನ್ ಮಾಡಿ ನೋಡ್ಕೊಳ್ರಿ. ಈಗ ನಾನು ಹೇಳುವಂಥ ಎಲ್ಲ ಪ್ರಕ್ರಿಯೆಗಳನ್ನು ನೀವು ಮಾಡಿರಿ, ಖಂಡಿತವಾಗಲೂ ನಿಮ್ಮಲ್ಲಿ ಬದಲಾವಣೆ ಬಂದೇ ಬರುತ್ತೆ. ನಿಮ್ಮ ಮನಸ್ಸು ಓಡಬಾರ್ದು, ಶಾಂತವಾಗಬೇಕು, ಒಂದು ಕಡೆ ನಿಲ್ಲಬೇಕು, ಒಂದು ನೆಮ್ಮದಿಯುತವಾದ ಜೀವನ ನೀವು ನಡೆಸಬೇಕಾಗಿತ್ತು ಅಂತ ಹೇಳೋದಾದರೆ ಖಂಡಿತವಾಗಲೂ ನಾನು ನಿಮಗೆ ಹೇಳ್ತೀನಿ, ನೀವು ಮಾಡುವ ಪ್ರತಿಯೊಂದು ಕೆಲಸವನ್ನು ಚೈತನ್ಯಪೂರ್ವಕವಾಗಿ ಅರಿವಿನಿಂದ ಜಾಗೃತಿಯಿಂದ ನಿಮ್ಮ ದೇಹ ಏನು ಕೆಲಸ ಮಾಡ್ತಾ ಇರುತ್ತೋ ನಿಮ್ಮ ಮನಸ್ಸನ್ನು ಕಂಪ್ಲೀಟಾಗಿ ನೀವು ಅಲ್ಲಿ ತೊಗೊಂಡು ಬರ್ರಿ. 100% ನಿಮ್ಮ ಜೀವನದ ನೆಮ್ಮದಿ ಶುರು. ನೀವು ಅದನ್ನು ಬಿಟ್ಟು ಅಯ್ಯೋ ನನಗೆ ಪದೇ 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 ನಡೆದದ್ದೇನೆ ನೆನೆಸಿ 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 ಎಷ್ಟು ಅಂತ ನೀವು ಮೈಂಡನ್ನು ಡಿಸ್ಟರ್ಬ್ ಮಾಡ್ಕೊಂಡು ನೀವು ಮೆಮೊರಿ ಹಾಳು ಮಾಡ್ಕೋತೀರ. ಹಾಗಾಗಿ ಅದು ಬೇಡ. ಹಿಂದೆ ಏನು ನಡೆದಿದ್ದು ನಡೆದು ಹೋಗಿಬಿಡ್ಲಿ, ಅದು ಬೇಕಾಗಿಲ್ಲ. ಮುಂದೆ ಏನಾಗಬೇಕಾಗಿದೆ ಅದು ಬೇಡ, ಅದು ಯಾವ ರೀತಿ ಇರಬೇಕು ಅದೇ ರೀತಿ ಬರುತ್ತೆ. ಈ ಕ್ಷಣದ ಆನಂದವನ್ನು ನಾವು ಅನಿಸ್ಬೇಕು, ಅನುಭವಿಸೋದನ್ನು ನಾವು ಕಲಿಬೇಕು. ನೋಡಿರಿ, ಹಿಂದೆ ಏನೋ ನಡೆದಿರೋದು ಸತ್ಯ, ಮುಂದೆ ಏನೋ ನಡೆಯೋದು ಸತ್ಯ. ಆದರೆ ಇವೆರಡಕ್ಕಿಂತ ಹೆಚ್ಚಾಗಿ ನಮ್ಮ ಕಣ್ಣು ಮುಂದೆ ಇರೋ ಈಗ ಈ ಕ್ಷಣ ಇದೂ ನಿಜವಾದ ಸತ್ಯ. ಈ ನಿಜವಾದ ಸತ್ಯನ ಯಾರೂ ನಂಬೋದಿಲ್ಲ. ಕಣ್ಣು ಮುಂದೆ ಇರೋ ಈಗ ಈ ಕ್ಷಣ ನಂಬಿ ಬದುಕೋದಿದೆಯಲ್ಲ, ಅಂದರೆ ಯೋಚನೆ ಮಾಡದೆ ಬದುಕೋದಿದೆಯಲ್ಲ, ಅದೇ ನಿಜವಾದ ಬದುಕು. ಆ ಥರ ಬದುಕೋ ತಾಕತ್ತಿರೋರಿಗೆ ಎಲ್ಲದಕ್ಕೂ ಉತ್ತರ ಸಿಗುತ್ತೆ.
ನೋಡ್ರಿ, ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ತಾನೆ, ಏನಪ್ಪ ಅಂತಂದರೆ, ಕಳೆದು ಹೋದ ನಿನ್ನೆ ನೀವು ಯೋಚನೆ ಮಾಡೋದ್ರಿಂದ ಅದು ಬದಲಾಗೋದಿಲ್ಲ. ಮತ್ತು ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನೀವು ನಿಮ್ಮ ವರ್ತಮಾನವನ್ನು ಹಾಳು ಮಾಡಿಕೊಂಡ್ರೆ ಆವಾಗ ನಿಮ್ಮ ಭವಿಷ್ಯವು ಕೂಡ ಕಳೆದು ಹೋದ ಭೂತಕಾಲ ಥರನೇ ಆಗತ್ತೆ. ಅದಕ್ಕೆ ಇವತ್ತಿನ ಬಗ್ಗೆ ಯೋಚನೆ ಮಾಡಿರಿ, ಅದನ್ನು ಚೆನ್ನಾಗಿ ಮಾಡಿಕೊಡ್ರಿ. ಆವಾಗ ನಿಮ್ಮ ಭೂತಕಾಲ ಮತ್ತು ಭವಿಷ್ಯತ್ ಕಾಲ ಎರಡೂ ತನ್ನಷ್ಟಕ್ಕೆ ತಾನೇ ಚೆನ್ನಾಗಿ ಆಗ್ತವೆ ಅಂತ ಹೇಳ್ತಾರೆ. ಈ ಎರಡು ನಾಣ್ಣುಡಿಗಳು ತುಂಬ ಅದ್ಭುತವಾಗಿ ನಮ್ಮ ಜೀವನದಲ್ಲಿ ಸಕಾರಾತ್ಮಕವಾದ ಪ್ರಭಾವವನ್ನು ಬೀರ್ತವೆ. ಹಾಗಾಗಿ ಕಂಪ್ಲೀಟಾಗಿ ಎಲ್ಲರೂ ಕೂಡ ಮೈಂಡ್ಫುಲ್ನೆಸ್ಸನ್ನು ಪ್ರಾಕ್ಟೀಸ್ ಮಾಡಿರಿ. ಮೈಂಡ್ಫುಲ್ನೆಸ್ ಅಂತಂದ್ರೆ ನಾವು ಯಾವುದೇ ಕೆಲಸ ಮಾಡಿದರೂ ಕೂಡ ಆ ಒಂದು ಕೆಲಸದಲ್ಲಿ ಸ್ವಲ್ಪ ಮಟ್ಟಿನ ಚೈತನ್ಯ, ಜಾಗೃತಿ, ಅರಿವು ನಮಗೆ ಬಂದರೆ, ನಮ್ಮ ದೇಹ ಏನು ಕೆಲಸ ಮಾಡ್ತಾ ಇರುತ್ತೋ ಅಲ್ಲೇ ನಮ್ಮ ಮನಸ್ಸು ಇದ್ದರೆ ಇದನ್ನು ನಾವು ಮೈಂಡ್ಫುಲ್ನೆಸ್ ಅಂತ ಕರಿತೀವಿ. ಇದನ್ನು ಪ್ರಾಕ್ಟೀಸ್ ಮಾಡಿರಿ. ಇದರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ನೀವು ಹೋಲ್ ಡೇ ಬೆಳಗ್ಗೆ ಎದ್ದಾಗಿಂದ ಹಿಡ್ಕೊಂಡು ಸಾಯಂಕಾಲ ನೀವು ಮಲಗೋ ತನಕ ನಿಮ್ಮ ಗಮನವನ್ನು ಉಸಿರಾಟದ ಮೇಲೆ ತೊಗೊಂಡು ಬರ್ರಿ. ಇದರಿಂದನೂ ಕೂಡ ನಿಮ್ಮ ಮನಸ್ಸು ಶಾಂತವಾಗತ್ತೆ. ಮೈಂಡ್ಫುಲ್ನೆಸ್ನಿಂದನೂ ನಿಮ್ಮ ಮನಸ್ಸು ಶಾಂತವಾಗತ್ತೆ. ಆಮೇಲೆ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿರಿ, ಡೀಪ್ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿರಿ, ಇದರಿಂದನೂ ಕೂಡ ನಿಮ್ಮ ಮನಸ್ಸು ಶಾಂತವಾಗತ್ತೆ. ಅನುಲೋಮ ವಿಲೋಮವನ್ನು ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡಿರಿ, ಇದರಿಂದ ಕೂಡ ನಿಮ್ಮ ಮನಸ್ಸು ಶಾಂತವಾಗತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಆನಾಪಾನಸತಿ ಧ್ಯಾನ, ಅದನ್ನು ಯಾವ ರೀತಿ ಮಾಡಬೇಕಂತ ನಿಮಗೆ ಈಗಲೇ ಇನ್ಫಾರ್ಮೇಷನ್, ಅದನ್ನು ಒಂದು ಸಲ ಚೆಕ್ ಮಾಡ್ಕೊಂಡು ನೋಡಿರಿ. ಇವೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ತಂದು ಒಂದು ನೆಮ್ಮದಿಯುತ ಮನಸ್ಸಿನ ಶಾಂತಿಯುತ ಬದುಕನ್ನು ನಿಮಗೆ ಕೊಡಲಿಕ್ಕೆ ತುಂಬ ಅಂದರೆ ತುಂಬಾ ಸಹಾಯ ಆಗುತ್ತೆ. So thank you so much all of you. Bye bye.